ಗೀತಾ ಮಹಾತ್ಮೆ. ನ ಪ್ರಹೃಷ್ಯೇತ್ ಪ್ರಿಯಂ ಪ್ರಾಪ್ಯ ನೋ ದ್ವಿಜೇತ್ ಪ್ರಾಪ್ಯ ಚ ಪ್ರಿಯಂ ಸ್ಥಿರಬುದ್ಧಿರಸಮ್ಮೂಢಃ ಬ್ರಹ್ಮವಿದ್ ಬ್ರಹ್ಮಣಿ ಸ್ಥಿತಃ. ಪರಮಾತ್ಮನಲ್ಲಿ ಐಕ್ಯತಾ ಭಾವನೆಯಿಂದ ಇರುವವನು ಪ್ರಿಯವಾದ ವಸ್ತು ದೊರಕಿದರೆ ಹಿಗ್ಗುವುದಿಲ್ಲ, ಅಪ್ರಿಯವಾದ ವಸ್ತು ದೊರಕಿದಾಗ ಕುಗ್ಗುವುದೂ ಇಲ್ಲ. ಸ್ಥಿರ ಬುದ್ಧಿ ಉಳ್ಳವನಾಗಿ ಯಾವುದೇ ಮೋಹವಿಲ್ಲದೆ ಬ್ರಹ್ಮಜ್ಞಾನಿಯಾಗಿರುತ್ತಾನೆ ಎಂದು ಭಗವಂತನು 5ನೇ ಅಧ್ಯಾಯದ 20ನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಶರೀರವೇ ನಾನೆಂಬ ಭಾವನೆಗೆ ಕಟ್ಟುಬಿದ್ದು ಅಜ್ಞಾನಿಯು ಶರೀರಕ್ಕೆ ಪ್ರಿಯವಾದದ್ದು ತನಗೂ ಪ್ರಿಯ, ಅಪ್ರಿಯವಾದದ್ದು ತನಗೂ ಅಪ್ರಿಯ ಎಂಬ ಸ್ಥಿತಿಯಲ್ಲಿರುತ್ತಾನೆ. ಶರೀರಾಭಿಮಾನಿಯಾಗಿ ಹರ್ಷ ಉದ್ವೇಗಗಳನ್ನು ಮೀರುವುದು ಸಾಧ್ಯವಿಲ್ಲ. ಆದರೆ ಜ್ಞಾನಿಯಾದವನು ಈ ಶರೀರ ತಾನಲ್ಲ ಎಂಬುದನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಂಡಿರುತ್ತಾನೆ. ಆದ್ದರಿಂದ ಅವನಿಗೆ ಯಾವುದೇ ಹರ್ಷ ಉದ್ವೇಗಗಳಿರುವುದಿಲ್ಲ. ತನಗೆ ಪ್ರಿಯವಾದ ವಸ್ತು ವ್ಯಕ್ತಿಗಳನ್ನು ಕಂಡಾಗ ಹರ್ಷಾತಿರೇಕವಾಗುವುದು, ಅಪ್ರಿಯವಾದ ವಸ್ತು ವ್ಯಕ್ತಿಗಳನ್ನು ಕಂಡಾಗ ದ್ವೇಷಕ್ಕೊಳಗಾಗುವುದು ಆಗಬಾರದು. ಜೊತೆಗೆ ತನಗೆ ಕ್ಲಿಷ್ಟಕರವಾದ ವಿಷಯಗಳನ್ನು ಅನುಸರಿಸಲು, ಕಲಿಯಲು ಹಿಂಜರಿಯಲೂ ಬಾರದು. ಭಗವದ್ಗೀತೆ ಹಿಂದೂಗಳ ಪವಿತ್ರ ಗ್ರಂಥ. ಸಂಸ್ಕೃತದ 700 ಶ್ಲೋಕಗಳನ್ನು ತುಂಬಿರುವ ಇದನ್ನು ಹೇಗಪ್ಪ ಅಭ್ಯಾಸ ಮಾಡುವುದು ಎನ್ನುವ ಪ್ರಶ್ನೆಗೆ ಭಗವಂತ ಈ ಶ್ಲೋಕದಲ್ಲಿ ವಿವರಿಸಿದ್ದಾನೆ. ಇದಕ್ಕೆ ಸ್ಥಿರವಾದ ಬುದ್ಧಿಯಲ್ಲಿರುವುದು ಮೊದಲನೇ ಮಾರ್ಗ. ಸ್ಥಿರ ಬುದ್ಧಿ ಎಂದರೆ ದೃಢ ಸಂಕಲ್ಪ. ಎಷ್ಟೋ ಬಾರಿ ಬುದ್ಧಿಯೂ ಚಂಚಲವಾಗಿರುತ್ತದೆ. ಆದ್ದರಿಂದ ಯಾವಾಗಲೂ ನಮ್ಮ ಸುತ್ತ ಸರಿ ತಪ್ಪುಗಳ ವಿವೇಚನಾ ಶಕ್ತಿಯನ್ನು ಮರೆಯದಂತೆ ಜಾಗರೂಕತೆ ವಹಿಸಬೇಕು. ದೇವರಲ್ಲಿಯೇ ಶರಣಾಗತಿಯನ್ನು ಹೊಂದಿದರೆ ಸದಾ ಸತತ ಅವನ ಸ್ಮರಣೆಯಲ್ಲಿಯೇ ಇರುವುದು ಸುಲಭ ಸಾಧ್ಯ. ಇಂಥ ಶರಣಾಗತಿಯನ್ನು ಸ್ಥಿತಃ ಎಂಬ ಶಬ್ದವು ಹೇಳುತ್ತದೆ. ಒಟ್ಟಿನಲ್ಲಿ ದೇವರಲ್ಲಿ ಶರಣಾಗತಿಯ ಮೂಲಕ ಅವನ ಸ್ಮರಣೆಯಲ್ಲಿ ಸದಾ ಏಕಾಗ್ರತೆಯನ್ನು ತಂದುಕೊಂಡು ಆ ಮೂಲಕ ಬುದ್ಧಿಯ ನಿಲುವನ್ನು ಉಳಿಸಿಕೊಂಡು ಹರ್ಷ ಉದ್ವೇಗಗಳನ್ನು ಸಮವಾಗಿಸಿಕೊಳ್ಳಬೇಕು ಮತ್ತು ಸಮಚಿತ್ತತೆಯನ್ನು ಅಭ್ಯಾಸ ಮಾಡಬೇಕು. ಹರಿ ಓಂ.